ಎರಡು ಸಾವಿರದ ಇಪ್ಪತ್ತಾರು ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ವರ್ಷ ಭವಿಷ್ಯದಲ್ಲಿ ಮಕರ ರಾಶಿಯವರ ಭವಿಷ್ಯ ಹೇಗಿದೆ, ವರ್ಷ ಪೂರ್ಣ ಹೇಗಿರುತ್ತೆ, ಈ ವರ್ಷ ಒಳಿತಾಗತ್ತಾ, ಕೆಡಕಾಗತ್ತಾ, ಅನುಕೂಲಗಳಾಗತ್ತಾ, ಸುಖ ಎಷ್ಟು, ಶಾಂತಿ ಎಷ್ಟು, ನೆಮ್ಮದಿ ಎಷ್ಟು, ಕಷ್ಟಕಾರ್ಪಣ್ಯಗಳೆಷ್ಟು? ಮಕರ ರಾಶಿಯವರಿಗೆ ಈ ವರ್ಷದಲ್ಲಿ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಜಯ ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ, ವಿಕ್ಟರಿ ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ. ನೀವೇ ಸ್ವಲ್ಪ ಸೋಂಬೇರಿಗಳು, ಆ ಸೋಂಬೇರಿತನ ಬಿಟ್ಟು ಕೆಲಸ ಕಾರ್ಯಗಳನ್ನು ಸರಿಯಾಗಿ ಮಾಡಿದ್ದೇ ಆದರೆ ಜಯ ಅಂತಕ್ಕಂಥದ್ದು ನಿಮ್ಮ ಪಾಲಿಗೆ ಲಭ್ಯವಾಗುತ್ತೆ. ಹೆಚ್ಚಿನ ಜವಾಬ್ದಾರಿ ಅಂತಕ್ಕಂಥದ್ದು ನಿಮಗೆ ಬರುತ್ತೆ, ಹೆಚ್ಚಿನ ತೃಪ್ತಿಯೂ ಕೂಡ ನಿಮಗೆ ಪ್ರಾಪ್ತಿಯಾಗ್ತಕ್ಕಂಥದ್ದು ಕಂಡು ಬರುತ್ತೆ. ಹೊಸ ಹೊಸ ಒಂದು ಕೆಲಸಗಳನ್ನ ಆರಂಭವನ್ನ ಮಾಡ್ತೀರಾ. ಜೊತೆಗೆ ವಿದೇಶ ಪ್ರಯಾಣ ಮಾಡ್ತಕ್ಕಂಥ ಒಂದು ಶುಭ ಯೋಗವೂ ಕೂಡ ಹೆಚ್ಚಾಗಿ ಕಂಡು ಬರುತ್ತೆ ಈ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ. ಗೃಹ ಅಲಂಕಾರದ ವಸ್ತುಗಳನ್ನ ತಗೊಳ್ತಕ್ಕಂಥದ್ದು, ಮನೆಯಲ್ಲಿ ಶೃಂಗಾರವನ್ನ ಮಾಡ್ತಕ್ಕಂಥದ್ದು, ಇಂಟೀರಿಯರ್ ಡೆಕೋರೇಷನ್ ಮಾಡ್ಕೊಳ್ತಕ್ಕಂಥ ಕೆಲಸಗಳು ಇವೆಲ್ಲವನ್ನು ಕೂಡ ಮಾಡ್ತೀರಾ. ಆ ವಸ್ತುಗಳಿಗೆ ಹೆಚ್ಚಿನ ಖರ್ಚನ್ನ ಮಾಡ್ಕೊಂಡ್ಬಿಡ್ತೀರಾ. ಕುಟುಂಬದವರೊಡನೆ ಹೆಚ್ಚಿನ ಸಮಯವನ್ನು ಕಳಿಬೇಕು ಅಂತ ಆಸೆ ಆಕಾಂಕ್ಷೆಗಳನ್ನ ಪಡ್ತಕ್ಕಂಥ ವರ್ಷವಾಗತ್ತೆ ಈ ಎರಡು ಸಾವಿರದ ಇಪ್ಪತ್ತಾರು. ಇನ್ನು ಯಾರ್ಯಾರು ಹೆಣ್ಣು ಮಕ್ಕಳ ಜೊತೆ ವ್ಯವಹಾರ ವ್ಯಾಪಾರಗಳನ್ನ ಮಾಡ್ತಾ ಇದ್ದೀರೋ ಅಂಥವರಿಗೆ ಸ್ವಲ್ಪ ವ್ಯವಹಾರದಲ್ಲಿ ಎಚ್ಚರ ವಹಿಸಿ, ನಾನಾ ರೀತಿಯ ಸಮಸ್ಯೆಗಳಾಗ್ತಕ್ಕಂಥ ಸಾಧ್ಯತೆಗಳಿದೆ. ಅಧಿಕಾರಿಗಳಲ್ಲಿ ಕಲಹಗಳನ್ನ ಮಾಡ್ಕೊಂಡ್ಬಿಡ್ತೀರಾ. ಈ ವಿಷಯವನ್ನ ಕುರಿತು ಅಧಿಕಾರಿಗಳನ್ನ ನೀವು ಇದು ಮಾಡ್ಕೋತೀರಾ, ಅದರಿಂದ ಹಣ ಹಾನಿಯನ್ನ ಮಾಡ್ಕೊಳ್ತಕ್ಕಂಥದ್ದು ಕಂಡು ಬರುತ್ತೆ. ಆಲಸ್ಯ ಮನೋಭಾವ, ಆಲಸ್ಯ ಬಿಡ್ರಿ, ಕೋಪ ಬಿಡ್ರಿ. ಈ ಮಕರ ರಾಶಿಯವರಿಗೆ ಕೋಪ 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 ದಿಢೀರ್ ಅಂತ ಹೇಳಿ ಮೂಗಿನ ಮೇಲೆ ಕೋಪ ಬರುತ್ತೆ. ಕೋಪ ಬಂದು ನೀವೇನು ಮಾಡಿದ್ರೂ ಕೂಡ ಉಪಯೋಗ ಆಗಲ್ಲ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಜಾತಕ ಹೇಳುತ್ತೆ, ಕೋಪ ಮಾಡಿಕೊಂಡು ಪತಿ ಪತ್ನಿಯರಲ್ಲಿ ಕಲಹಗಳನ್ನ ಮಾಡಿಕೊಂಡು ನಿಮ್ಮ ಗಂಡ ಹೆಂಡರ ಜಗಳದಲ್ಲಿ ಕೂಸು ಬಡವಾಯಿತು ಅನ್ನೋ ರೀತಿ ಆ ಕೂಸಿಗೆ ಊಟ ಸರಿಯಾಗಿಲ್ಲದೆ, ಮಕ್ಕಳ ವಿದ್ಯಾಭ್ಯಾಸ ಸರಿಯಾಗಿಲ್ಲದೆ ನಾನಾ ರೀತಿಯ ಸಮಸ್ಯೆಗಳನ್ನ ಮಾಡ್ಕೊಳ್ತಕ್ಕಂಥದ್ದು ಕಂಡು ಬರುತ್ತೆ. ಅಧಿಕ ಖರ್ಚನ್ನು ಕೂಡ ಮಾಡ್ಕೋತೀರಾ. ಖರ್ಚಿಗೆ ಕಡಿವಾಣ ಹಾಕಿ ಉಳಿತಾಯದ ಬಗ್ಗೆ ಗಮನವನ್ನು ಹರಿಸಿ. ಈ ವರ್ಷ ಬ್ಯಾಂಕಲ್ಲಿ ಒಳ್ಳೆ ಹಣವನ್ನು ಇಡ್ತಕ್ಕಂಥ ಯೋಗವೂ ಕೂಡ ಕಂಡು ಬರ್ತಾ ಇದೆ. ಸ್ನೇಹ ವೃದ್ಧಿ ಅಂತಕ್ಕಂಥದ್ದಿದೆ ಮಿತ್ರರಲ್ಲಿ. ದ್ರವ್ಯ ಲಾಭಗಳು ಬರುತ್ತೆ, ಉಪಯೋಗವನ್ನು ಮಾಡ್ಕೊಳ್ಳಿ. ಉದ್ಯೋಗದಲ್ಲಿ ಬಡ್ತಿ, ಪ್ರಮೋಷನ್ ಅಂತಕ್ಕಂಥದ್ದು, ಸತ್ಕಾರ್ಯ ಶಕ್ತಿಯನ್ನು ಹೆಚ್ಚಾಗಿ ಮಾಡ್ತೀರಾ. ಮನೆಯಲ್ಲಿ ಮಂಗಳ ಕಾರ್ಯಗಳನ್ನು ಮಾಡೋಕೆ ಮುಂದಾಗ್ತೀರಾ. ದೇವತಾ ಪೂಜೆ, ಹೋಮ ಹವನಗಳನ್ನ ಮಾಡ್ತಕ್ಕಂಥ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಹೊಸ ಹೊಸ ವ್ಯವಹಾರದಿಂದ ವ್ಯಾಪಾರದಿಂದ ಲಾಭಗಳನ್ನು ನೋಡ್ತಕ್ಕಂಥ ಒಂದು ವರ್ಷವಾಗತ್ತೆ. ಯಾರ್ಯಾರು ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದೀರೋ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಅಂತಕ್ಕಂಥದ್ದು ಕೂಡ ಹೆಚ್ಚಾಗಿ ಕಂಡು ಬರ್ತಕ್ಕಂಥದ್ದು ಕಂಡು ಬರುತ್ತೆ.
ಜೊತೆಗೆ ಸ್ಥಿರಾಸ್ತಿ ಪ್ರಾಪ್ತಿ, ಎಲ್ಲೋ ಬಿಟ್ಟು ಹೋಗಿರ್ತಕ್ಕಂಥ ಆಸ್ತಿ ನಿಮ್ಮ ಗಮನಕ್ಕೆ ಬರ್ತಕ್ಕಂಥದ್ದು, ಆರ್ಥಿಕ ಪರಿಸ್ಥಿತಿಯಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಆರೋಗ್ಯ ಭಾಗ್ಯ ನೋಡಿ, ಆರೋಗ್ಯ ಪ್ರಾಪ್ತಿ ಅಂತಕ್ಕಂಥದ್ದು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಶತ್ರುವನ್ನ ಸದೆಬಡಿತಕ್ಕಂಥ ಶಕ್ತಿ ಭಗವಂತ ನಿಮಗೆ ಕೊಡ್ತಾನ್ರಿ. ಸದುಪಯೋಗವನ್ನ ಪಡಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ, ಕೆಲಸ ಕಾರ್ಯಗಳು ಕೂಡ ಮುನ್ನಡೀತಕ್ಕಂಥದ್ದು ಕೂಡ ಕಂಡು ಬರುತ್ತೆ. ಎಚ್ಚರಿಕೆಯಿಂದ ಈ ಒಂದು ವರ್ಷವನ್ನು ಕಳೀತಕ್ಕಂಥ ಕೆಲಸವನ್ನ ಮಾಡಿ. ಕುತಂತ್ರದಿಂದ ಹಣವನ್ನು ಕೂಡ ಸಂಪಾದನೆಯನ್ನ ಮಾಡ್ಲಿಕ್ಕೆ ಮುಂದಾಗ್ತೀರಾ. ಈ ಕುತಂತ್ರದಿಂದ ಹಣ ಸಂಪಾದನೆ ಮಾಡುವವರಿಗೆ ನಾನೊಂದು ಕಿವಿ ಮಾತನ್ನ ಹೇಳ್ತೀನಿ. ಕುತಂತ್ರದಿಂದ ಹಣ ಸಂಪಾದನೆ ಮಾಡಿ ಏನು ಮಾಡ್ತೀರಾ? ಎಷ್ಟಾಗುತ್ತೋ ಅಷ್ಟೇ ತಿನ್ಬೇಕ್ರಿ, ಮಿತಿ ಮೀರಿ ತಿನ್ನಕ್ಕಾಗಲ್ಲ. ನೀವು ಊಟಕ್ಕೆ ಕೂತ್ಕೊಂಡು ನೋಡಿ, ಒಂದು ಕೊಳಗ ಅನ್ನ ತಿನ್ನೋಕೆ ಸಾಧ್ಯ ಇದೆಯಾ? ಎಷ್ಟು ಹೊಟ್ಟೆ ಎಷ್ಟು ಹಿಡಿಸುತ್ತೋ ಅಷ್ಟು ಊಟ ಮಾಡಬಹುದು. ಹಾಗೆ ಕುತಂತ್ರದಿಂದ ಹಣವನ್ನ ನೀವು ಸಂಪಾದನೆಯನ್ನ ಮಾಡಿ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮರಿ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಹಿಡ್ತಕ್ಕಂಥ ಬುದ್ಧಿಯನ್ನ ಮೊದಲು ಬಿಡಿ. ಮಕ್ಕಳನ್ನ ಮಕ್ಕಳಿಗೋಸ್ಕರ ಸಂಪಾದನೆಯನ್ನ ಮಾಡಬೇಡಿ. ಮಕ್ಕಳನ್ನೇ ವಿದ್ಯಾವಂತರನ್ನಾಗಿ ಮಾಡಿ ಒಳ್ಳೆ ಸದ್ಬುದ್ಧಿಯನ್ನ ಕೊಡಿ. ಆಸ್ತಿ ಕೊಡೋದ್ರ ಬದಲು ಒಳ್ಳೆ ವಿದ್ಯೆ ಕೊಡಿ, ಅವರು ಸಂಪಾದನೆ ಮಾಡ್ಕೋತಾರೆ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ನೀವು ಸಂಪಾದನೆಯನ್ನ ಮಾಡ್ಕೊಳ್ಳಿ. ಇರ್ತಕ್ಕಂಥ ಒಂದು ಜೀವನದಲ್ಲಿ ಸುಖಮಯವಾದ ಸಂತೋಷವನ್ನ ನೋಡ್ತಕ್ಕಂಥ ಕೆಲಸವನ್ನ ಮಾಡಿ. ಬರೀ ಜೀವನದಲ್ಲಿ ಕೂಡಿಟ್ಟು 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 ನಿಮ್ಮ ಸುಖನಾಸ್ತಿ ಮಾಡಿಕೊಂಡು ಇನ್ನೊಬ್ಬರನ್ನು ಉದ್ಧಾರ ಮಾಡಿದ್ದಾಯ್ತು. ಕೆಲವರು ಎದೆ ಮುಟ್ಕೊಂಡು ಹೇಳಿ, ನಿಮ್ಮ ಅಣ್ಣ ತಮ್ಮಂದಿರನ್ನ ಬೆಳೆಸೋಕೆ ಅಥವಾ ನಿಮ್ಮ ಕುಟುಂಬವನ್ನ ಬೆಳೆಸೋಕೆ ಸಂಪೂರ್ಣ ಕಷ್ಟಪಟ್ಟಿರ್ತೀರಾ, ಹೌದಲ್ವಾ? ಆದರೆ ಏನಾಗತ್ತೆ, ಕಡೆಗೇನಾಯ್ತು? ಬಹಳಷ್ಟು ಜನ ಈಗಾಗಲೇ ಫಲಿತಾಂಶವನ್ನ ನೋಡ್ಕೊಂಡಿದ್ದೀರಾ, ಎಷ್ಟೋ ಅನಾನುಕೂಲಗಳು ಅಂತಕ್ಕಂಥದ್ದು. ಕೋಪ ಮಾಡ್ಕೋಬೇಡಿ, ಶಾಂತ ರೀತಿಯಿಂದ ವರ್ತಿಸಿ, ಅನುಕೂಲಗಳಾಗತ್ತೆ. ಯಾರ್ಯಾರು ಮದುವೆಗೋಸ್ಕರ ವಧುವನ್ನ ಹುಡುಕ್ತಾ ಇದ್ದೀರೋ, ಹುಡುಗಿಯನ್ನು ಹುಡುಕ್ತಾ ಇದ್ದೀರೋ ಅವರಿಗೆ ಮದುವೆ ನಿಶ್ಚಿತವಾಗ್ತಕ್ಕಂಥದ್ದು, ಖಂಡಿತವಾಗಿ ಮದುವೆ ಆಗ್ತಕ್ಕಂಥದ್ದು ಕೂಡ ಕಂಡು ಬರುತ್ತೆ. ಆದರೆ ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಇಷ್ಟೇ, ಸಕಾಲಕ್ಕೆ ಆಹಾರ ಸ್ವೀಕಾರ ಮಾಡಿ. ಅಕಾ ಅಕಾಲ ಭೋಜನ ಅಂತಕ್ಕಂಥದ್ದು ಹೇಳ್ತಾ ಇದೆ. ಸರಿಯಾಗಿ ಆಹಾರ ಸ್ವೀಕರಿಸಲ್ಲ ನೀವು. ಈ ಒಂದು ವರ್ಷದಲ್ಲೂ ಕೂಡ ಅಷ್ಟೇ, ಅಸಿಡಿಟಿ ಅಂತಕ್ಕಂಥದ್ರಿಂದಾನೇ ಉತ್ಪತ್ತಿ ಆಗತ್ತೆ ರೋಗ ನಿಮಗೆ. ಅಲ್ಲಿಂದ ಉತ್ಪತ್ತಿ ಆಗ್ತಕ್ಕಂಥ ರೋಗಗಳು. ಅಸಿಡಿಟಿ ಜಾಸ್ತಿ ಆದರೆ ಎದೆಗೊಡೆಯುತ್ತೆ. ಎದೆಗೊಡೆದ್ರೆ ಏನಾಗುತ್ತೆ? ಲೈಟಾಗಿ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಹೌದಲ್ವಾ? ಯೋಚನೆ ಮಾಡಿ. ಒಂದೊಂದಕ್ಕೆ ಒಂದೊಂದಕ್ಕೆ ಹೇಗೆ ಲಿಂಕ್ ಇದೆ ಅಂತಕ್ಕಂಥದ್ದನ್ನು ನೋಡಿ. ಅದಕ್ಕೆ ಹೇಳೋದು, ಸಕಾಲಕ್ಕೆ ಆಹಾರ, ನಿದ್ರೆ ಇವೆರಡನ್ನೂ ಕೂಡ ಸರಿಯಾಗಿ ಆಚರಣೆ ಮಾಡಿ. ಇನ್ನು ಮದುವೆ ಅಂತೂ ಆಗತ್ತೆ.
ಗೃಹ ಪ್ರವೇಶ ಮಾಡ್ತಕ್ಕಂಥ ಯೋಗ ನಿಮ್ಮ ಜಾತಕದಲ್ಲಿ ಇದ್ದರೆ ಮಾತ್ರ ನಿಮ್ಮ ಜಾತಕವನ್ನು ನೋಡ್ಕೊಳ್ಳಿ. ಆಸ್ತಿ ಪಾಸ್ತಿ ಅಂತೂ ತಗೋತೀರಾ, ಬ್ಯಾಂಕ್ ಬ್ಯಾಲೆನ್ಸ್ ಬೆಳೆಸ್ಕೋತೀರಾ, ಚೆನ್ನಾಗಿದೆ, ಭಗವಂತ ಚೆನ್ನಾಗಿ ಎಲ್ಲವನ್ನೂ ಕೂಡ ಕೊಡ್ತಾನೆ, ಯೋಚನೆ ಮಾಡ್ತಕ್ಕಂಥದ್ದು ಬೇಡ. ಆದರೆ ನಾನು ನಿಮ್ಮಲ್ಲಿ ಹೇಳೋದಿಷ್ಟೇ, ಬಡಬಗ್ಗರಿಗೆ, ಅನ್ನಾಕಾಂಕ್ಷಿಗಳಾಗಿರ್ತಕ್ಕಂಥ ಬಡ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ, ಅನಾಥಾಶ್ರಮಕ್ಕೆ ನಿಮ್ಮ ಕೈಯಲ್ಲಾದ ಸೇವೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಸ್ವಲ್ಪ ಮಟ್ಟಿಗಾದರೂ. ಕರ್ಮಣ್ಯೇವಾಧಿಕಾರಸ್ಯ ಮಹಾಫಲೇಶು ಕದಾಶನಃ. ಕರ್ಮ ಅಂತಕ್ಕಂಥದ್ದು ಯಾರನ್ನು ಬಿಡಲ್ಲ ರೀ, ಹೌದಲ್ವಾ? ಅದಕ್ಕೋಸ್ಕರನೇ ಹೇಳೋದು, ಸ್ವಲ್ಪ ಮಟ್ಟಿಗಾದರೂ ಪುಣ್ಯದ ಕೆಲಸಗಳನ್ನು ಮಾಡಿ, ಮುಂದೆ ಅನುಕೂಲಗಳೇ ನಿಮಗೆ ಪ್ರಾಪ್ತಿಯಾಗತ್ತೆ. ನಿಮ್ಮ ಜೀವನದಲ್ಲಿ ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ನಿವಾರಣೆಯಾಗಬೇಕು, ಸುಖ ಜೀವನ ಅಂತಕ್ಕಂಥದ್ದು ಬರಬೇಕು ಅಂತ ಅಂದರೆ ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಇಷ್ಟೇ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅಂತ ಏನು ಮಂತ್ರ ಬರುತ್ತೋ ಆಂಜನೇಯಂದು, ಅದನ್ನ ನೂರ ಎಂಟು ಬಾರಿ ಜಪವನ್ನ ಮಾಡಿ ಪ್ರತಿನಿತ್ಯ ಎಲ್ಲಾದರೂ ಆಂಜನೇಯನಿಗೆ ದೀರ್ಘದಾಂಡ ನಮಸ್ಕಾರವನ್ನ ಮಾಡಿದಾಗ ನಿಮ್ಮ ಮನೋವಾಂಛನೀಯ ಅನುಕೂಲಗಳು ನಿಮಗೆ ಪ್ರಾಪ್ತಿಯಾಗುತ್ತೆ.